ಮಹಾನಗರ ಪಾಲಿಕೆ ವ್ಯಾಪ್ತಿಯ 24ನೇ ವಾರ್ಡಿನ ಗೋಪಾಳ ಭಾಗದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ shivamogga ನಗರದ ಶಾಸಕ ಎಸ್ಎನ್ ಚನ್ನಬಸಪ್ಪನವರು ಮಹಾನಗರ ಪಾಲಿಕೆಯ ಹಾಗೂ ಜಲಮಂಡಳಿಯ ಅಧಿಕಾರಿಗಳೊಂದಿಗೆ ಭೇಟಿ ಮಾಡಿ ಸ್ಥಳೀಯ ನಾಗರಿಕರ ಜೊತೆ ಸಮಸ್ಯೆಯ ಕುರಿತು ಚರ್ಚಿಸಿ ತುರ್ತಾಗಿ ಸಮಸ್ಯೆಯನ್ನ ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚಿಸಿದರು.
ಹೇಳ್ತಿದ್ರಲ್ಲ ನೀವು, ಜನ ತಗೊಂಡ ಬಕೆಟಲ್ಲಿ ಹಾಕ್ತಾರೆ. ಟ್ಯಾಂಕ್ ತುಂಬಲ್ಲ ಅಂತ ಹೇಳ್ತಿದ್ರಲ್ಲ ನೀವು ಸರ್, ಟ್ಯಾಂಕ್ ತುಂಬಲ್ಲ ಅಂತ. ಟ್ಯಾಂಕ್ ತುಂಬಿಸ್ಕೊಳಕ್ಕೆ ಏನಂತ ತಗೊಂಡಾಕಲ್ಲ, ಒಂದು ವರ್ಷ ಬೇಕಾ? 1 ಇಯರ್ ಈ ಪ್ರಾಬ್ಲಮ್ ಶುರು ಆಗಿ ಅರ್ಧ ಗಂಟೆ 20 ನಿಮಿಷ ನೀರು ಕೊಡ್ತೀವಿ ಅನ್ನೋದೇ ಆದ್ರೆ shivamogga ಕ್ಕೆ ಅಪಮಾನ ಅಲ್ಲ ಇದು. ಬಳ್ಳಾರಿ ಕೆಟ್ಟೋಯ್ತು shivamogga. 20 ದಿವಸಕ್ಕೊಂದ್ಸರಿ ನೀರು ಕೊಡ್ತಾರೆ ಸರ್ ಅಲ್ಲಿ. ನಾನು 20 ದಿವಸ ಅಲ್ಲಿದ್ದೆ ಬೈ ಎಲೆಕ್ಷನ್ ಟೈಮಲ್ಲಿ. 20 ದಿವಸ ಒಂದ್ಸರಿ ನಮ್ ಮೀಟಿಂಗ್ ಟೈಮ್ ಫಿಕ್ಸ್ ಆಗಿದ್ದು ಪೋಸ್ಟ್ಪೋನ್ ಮಾಡ್ಬಿಟ್ಟು. ಯಾಕೆ ಅವತ್ತು ಗೊತ್ತಾಗಿದ್ದು ನನಗೆ, ಯಾಕೆ ನಿಂತ್ರಲ್ಲ ರೆಡ್ಡಿನೇ ಇದ್ರು, ರೆಡ್ಡಿ ನಾವೆಲ್ಲ ಒಟ್ಟಿಗೆ ಅಲ್ಲಿದ್ದೀವಿ. ಅಲ್ಲಿ ಕೇಳಿದ್ರೆ ಹಣ ಇವತ್ತು ನೀರು ಬರ್ತಾ ಇದೆ ಅಂತ ಒದ್ದಾಟ ನಡೀತಿದೆ ಅಂತ ಹೇಳಿದ್ರೆ ಪರಿಹಾರ ಹುಡ್ಕಕ್ಕಾಗಲ್ಲ ಅಂದ್ಮೇಲೆ ಯಾಕೆ ಬೇಕು? ಈಗ ಏನೇನು ಹೇಳ್ತಿದ್ದಾರೆ ಆಯ್ತು, ಇದೆಲ್ಲ ಹಿಂದೆ ಬೇರೆ ಬೇರೆ ಕಡೆ ಸರ್ವಿಸ್ ಮಾಡಿ ಬಂದಿದ್ದಾರೆ, 24/7 ಸಂಬಂಧಪಟ್ಟಂತೆ ಕೆಲಸ ಮಾಡಿದಂಥವ್ರು ಬೆಳಗಾವಲ್ಲಿ ಮಾಡಿದ್ರು, ಎಲ್ಲ ಮಾಡಿದವರೇ ಇದ್ದಾರೆ. ಅದ್ರ ಬಗ್ಗೆ ನಮ್ಗೆ ಈ ಮುಂದಿನ ಪ್ರಕರಣ ಅವರು ಇಲ್ಲೇ ಇದ್ದವರೇ. ಈ ಹಿಂದೆ ಸಿದ್ದಣ್ಣ ಏನಿದ್ರು ಸಿದ್ದಣ್ಣವರು ಕೂಡ 24/7 ಬೆಳಗಾವಲ್ಲೆಲ್ಲ ಮಾಡ್ಕೊಂಡೇ ಬಂದಿರೋರು. ಅವರು ಮಾಡ್ಲಿಲ್ಲಲ್ಲ. ಎಷ್ಟು ಸಲ ಎಕ್ಸ್ಟೆನ್ಷನ್ ಕೊಡ್ತೀವಿ ಗೊತ್ತಾ?
14 ಲ್ಯಾಕ್ ಇದೆ ಸರ್. ಈಗ ಭಾಳ ಕಡಿಮೆ ಆಗ್ಬಿಟ್ಟಿದೆ ಸರ್. 10 ಲ್ಯಾಕ್ ಗ್ಯಾಪ್ ಫಿಲ್ ಮಾಡೋಕೆ ಕಸ್ಟಮರ್ಸಿಗೆ ಆನ್ಸರ್ ಮಾಡೋದು ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್. ಇಷ್ಟು ಗ್ಯಾಪ್ ಇರ್ತದೆ. ಅದೇ ಮೋಟ್ರದ್ದು ಸಮಸ್ಯೆ ಸರ್ ಈಗ ಸ್ವಲ್ಪ.
ಕಂಪೋಸ್ಟಿಂಗ್ ಪ್ರಾಬ್ಲಮ್ ಇದೆ.
ಹಾಂ, ಅಂದರೆ ಇಲ್ಲಿ ನೀರು ಡಿಸ್ಚಾರ್ಜ್ ಕಡಿಮೆ ಆಗ್ತಿದೆ ಸರ್ ಮೋಟ್ರದ್ದು.
ಏನು ವಾಟರ್ ಬೋರ್ಡ್ ಇಂಜಿನಿಯರ್ ಯಾರು ಬಂದಿಲ್ವಾ? ಬರ್ಬೇಕಲ್ಲ, ಇಲ್ಲ ಅಂದ್ರೆ ಸದ್ಯಕ್ಕೆ ಅದು ಸೆಟ್ರೇಟ್ ಆಗೋ ತನಕ ಮಾಮೂಲಿ ಲೈನ್ ಎಲ್ಲಾರು ಕೊಡ್ಬೇಕಲ್ಲ ನೀವು.
Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿಯ 24ನೇ ವಾರ್ಡಿನ ಗೋಪಾಳ ಭಾಗದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ಹಾಗಾಗಿ shivamogga ನಗರದ ಶಾಸಕ ಎಸ್ಎನ್ ಚನ್ನಬಸಪ್ಪನವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಕಾರ್ಯವನ್ನ ಮಾಡಿದರು. ಜೊತೆಗೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರ ಜೊತೆ ಚರ್ಚೆ ನಡೆಸಿ ಈ ಸಮಸ್ಯೆ ಕುರಿತು ಆದಷ್ಟು ಶೀಘ್ರವಾಗಿ ಪರಿಹಾರ ನೀಡಬೇಕು ಅಂತ ಸೂಚನೆಯನ್ನ ನೀಡಿದರು.
ಜನ ಬಂದು ನೀರು ತುಂಬಬೇಕಾದ್ರೆ ಜನ ತಗೊಂಡ ಬಕೆಟಲ್ಲಿ ಹಾಕ್ಬೇಕು ಅಲ್ಲಿಗೆ.
ಆ ನೆಕ್ಸಾ ಗಾಡಿ ಯಾರ್ದು? ಇವ್ರೆ, ನೆಕ್ಸಾ ಗಾಡಿ ಯಾರ್ದು? ನೆಕ್ಸಾ
ಟ್ಯಾಂಕ್ ತುಂಬಲ್ಲ ಅಂತ ಏನ್ ಜೊತೆ ಹೇಳ್ತಿದ್ರಲ್ಲ ನೀವು ಸರ್, ಟ್ಯಾಂಕ್ ತುಂಬಲ್ಲ ಅಂತ.
ಅಲ್ಲಿ ಗೇಟಿಗೆ ಅಡ್ಡ ಇದೆ ಅಂತ ಅವ್ರು.
ಟ್ಯಾಂಕ್ ತುಂಬಿಸ್ಕೊಳಕ್ಕೆ ಏನಂತ ತಗೊಳಕ್ಕಲ್ಲ, ಒಂದು ವರ್ಷ ಬೇಕಾ? 1 ಇಯರ್ ಈ ಪ್ರಾಬ್ಲಮ್ ಶುರು ಆಗಿ ಅರ್ಧ ಗಂಟೆ 20 ನಿಮಿಷ ನೀರು ಕೊಡ್ತೀವಿ ಅನ್ನೋದೇ ಆದರೆ shivamogga ಅಪಮಾನ ಅಲ್ಲ ಇದು. ಬಳ್ಳಾರಿ ಕೆಟ್ಟೋಯ್ತು shivamogga. 20 ದಿವಸಕ್ಕೊಂದ್ಸರಿ ನೀರು ಕೊಡ್ತಾರೆ ಸರ್ ಅಲ್ಲಿ.
ನೀರು ಚಂದಿರು ಎಲ್ಲ.
ನಾನು 20 ದಿವಸ ಅಲ್ಲಿದ್ದೆ ಬೈ ಎಲೆಕ್ಷನ್ ಟೈಮಲ್ಲಿ. 20 ದಿವಸ ಒಂದ್ಸರಿ ನಮ್ಮ ಮೀಟಿಂಗ್ ಟೈಮ್ ಫಿಕ್ಸ್ ಆಗಿದ್ದು ಪೋಸ್ಟ್ಪೋನ್ ಮಾಡ್ಬಿಟ್ಟು. ಯಾಕೆ ಅವತ್ತು ಗೊತ್ತಾಗಿದ್ದು ನನಗೆ, ಯಾಕೆ ನೀವು ಇದ್ರಲ್ಲ, ಇದ್ರು.